ಇದು ಹಳದಿಗೋಸ್ಕರ ತಗೊಂಡು.
ತಿನ್ನ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ, ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತೊಂದು ಸ್ವಲ್ಪ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಟೈಟ್ ಶೆಡ್ಯೂಲ್ ಇದೆ, Temple Visit ಇದೆ, ಶಾಪಿಂಗ್ ಇದೆ, ಹಾಗೆ ಫೇವ್ರೇಟ್ ಪ್ಲೇಸಿಗೆ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೀವಿ. ಗುರು ನರಸಿಂಹ ದೇವಸ್ಥಾನಕ್ಕೆ ಬಂದಿದ್ದೀವಿ, ದರ್ಶನ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ. ಶನಿವಾರ ಅಲ್ಲ. ಎಲ್ಲಿಗೆ ಹೋಗ್ತಿದ್ದೀವಿ?
ದೇವಸ್ಥಾನ ಆಂಜನೇಯ.
ಆಂಜನೇಯ ಗುರು ನರಸಿಂಹ ದೇವಸ್ಥಾನಕ್ಕೆ ಹೋದ್ವಿ. ಸೊ ಇವಾಗ ಅಲ್ಲೇ ಆಪೋಸಿಟ್ ಅಲ್ಲಿರೋ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಈ ಸೈಡ್ ಹೋದ್ರೆ ಗುರು ನರಸಿಂಹ ಟೆಂಪಲ್, ಈ ಸೈಡ್ ಹೋದ್ರೆ ಆಂಜನೇಯ ಟೆಂಪಲ್. ಸೊ ದರ್ಶನ ಎಲ್ಲ ಒಳ್ಳೆ ಆಯ್ತು, ಇವಾಗ ಹೋಗ್ತಾ ಇದೀವಿ. ಊರಿಗೆ ಬಂದರೆ Temple Visit ಅಂತೂ ಮಿಸ್ಸೇ ಮಾಡಲ್ಲ. ಹಾಗೆ ಒಂದ್ಸರಿ ಬೀಚಿಗೂ ಹೋಗಿ ಬರ್ತೀವಿ. ಸೊ ಬೀಚಿಗೂ ಹೋಗಿ ಬಂದ್ವಿ, ಹಾಗೆ ಟೆಂಪಲ್ ವಿಸಿಟು ಮಾಡ್ತಾ ಇದ್ದೀವಿ ಇವಾಗ. ನನಗೆಲ್ಲ ಕೇಳ್ತಾ ಇದ್ದಿದ್ದು ಸಾರಿ ಶಾಪಿಂಗ್ ನೀವು ಎಲ್ಲಿ ಮಾಡಿರೋದು ಏನು ಅಂತ. ಸೊ ಅದನ್ನು ಇವತ್ತಿನ ವ್ಲಾಗಲ್ಲಿ ನಾನು ಹೇಳ್ತೀನಿ. ಶಾಪಿಂಗ್ ವ್ಲಾಗ್ ಮುಂಚೆನೇ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ವೆಡ್ಡಿಂಗ್ ಸೀರೀಸ್ ಒಂದು ಮಾಡ್ತಾ ಇದ್ದೆಲ್ಲ, ಕಂಟಿನ್ಯೂಷನ್ ಇರಲಿ ಅಂತ ಹೇಳಿ ವೆಡ್ಡಿಂಗ್ ಸೀರೀಸ್ದೇ ಹಾಕಿದೆ. ಇವಾಗ ನನ್ನ ಎರಡೂ ಕಸಿನ್ಸ್ ವೆಡ್ಡಿಂಗ್ ಸೀರೀಸ್ ಕಂಪ್ಲೀಟ್ ಆಯಿತು. ಸೊ ಈ ಸಾರಿ ಎಲ್ಲಿ ಶಾಪ್ ಮಾಡಿರೋದು ಏನು, ಯಾವ ಥರ ನಾನು ಸೆಲೆಕ್ಟ್ ಮಾಡಿದೆ ಅದನ್ನೆಲ್ಲ ನಿಮಗೆ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ ಇವಾಗ. ಸೊ ಆಲ್ರೆಡಿ ಸಾರಿ ಶಾಪಿಂಗ್ ಅಂಗಡಿಗೆ ಬಂದಿದ್ದೀವಿ. ಸೊ ಇವಾಗ ಹುಡುಕ್ತಾ ಇದ್ದೀವಿ ನನಗೆ ಇಷ್ಟ ಆಗೋ ಕಲರು ಅಥವಾ ಯಾವ ಥರ ಸಾರಿ ತೊಗೊಳ್ಳೋಣ ಹಾಗೆಲ್ಲ ನಾನು ಚೆಕ್ ಮಾಡ್ತಾ ಇದ್ದೆ. ಇಲ್ಲಿವರೆಗೂ ನಾನು ಯಾವ್ಯಾವ ಸಾರಿ ತೊಗೊಂಡಿದ್ದೀನಲ್ಲ, ಆ ಸಾರಿ ಸೆಲೆಕ್ಷನಲ್ಲಿ ನನ್ನ ಮಮ್ಮಿ ನನ್ನ ಜೊತೆ ಇದ್ದೇ ಇರ್ತಿದ್ರು. ಬಟ್ ಇದು ಫಸ್ಟ್ ಟೈಮ್ ಅನಿಸುತ್ತೆ ನಾನು ಸಾರಿ ಶಾಪಿಂಗ್ ಬಂದಾಗ ಮಮ್ಮಿ ಇಲ್ಲದೇ ಇರೋದು. ಬಟ್ ಓಕೆ, ಇವ್ರು ಇದ್ದಾರಲ್ಲ. ಸೊ ಪ್ರಮೋದ್ ಅವ್ರು ಆ್ಯಕ್ಚುಲಿ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ನಂಗೆ ಕೆಲವೊಂದ್ಸರಿ ಕನ್ಫ್ಯೂಷನ್ ಆಗೋದೆಲ್ಲ ಜಾಸ್ತಿ, ಮತ್ತು ನಾನು ಇರೋ ಕಲರ್ನೇ ಕೆಲವೊಂದ್ಸರಿ ಪಿಕ್ ಮಾಡ್ತೀನಿ. ಬಟ್ ಇವರು ಆ್ಯಕ್ಚುಲಿ ಕರೆಕ್ಟಾಗಿ ಹೇಳ್ತಾರೆ ಯಾವ ಕಲರ್ ಚೆನ್ನಾಗಿದೆ ಅಥವಾ ಇರೋ ಕಲರೇ ಬೇಡ ಅಂತೆಲ್ಲ ಹೇಳ್ತಾರೆ. ಮತ್ತು ಇವ್ರ ಮಾತು ನಾನು ಕೇಳ್ತೀನಿ. ಹಾಗಾಗಿ ಇವ್ರು ಇವಾಗ ಸೆಲೆಕ್ಟ್ ಮಾಡ್ತಿದ್ದಾರೆ ನನಗೋಸ್ಕರ. ಹೋದ ತಕ್ಷಣ ಆ್ಯಕ್ಚುಲಿ ನಿಮ್ಗೆ ಕೇಳ್ತಾ ಇರೋರು ಯಾವ ರೇಂಜಿದ್ದು ನೀವು ಸಾರಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ. ನಾನು ಆ್ಯಕ್ಚುಲಿ 6 ಮೇಲೆ 10 ಒಳಗಡೆ ಇದ್ದರೆ ಓಕೆ ಅಂತ ಅಂದೆ. ಆಚೆ ಈಚೆ ಒಂದು 2000 ಆಚೆ ಈಚೆ ಆದರೂ ಓಕೆ ಅಂತ ಹೇಳ್ತಿದ್ದೆ. So I think within 5 to 10 ಅಂತ ನಾವು ರೇಂಜ್ ಇಟ್ಕೊಬೋದು. ಸೊ ಆ ಸ್ಯಾರೀಸ್ ಎಲ್ಲ ಅವ್ರು ನನಗೆ ತೋರಿಸ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೆ ಯಾವ ಸ್ಯಾರಿ ಪಿಕ್ ಮಾಡಲಿ, ಯಾವ ಸ್ಯಾರಿ ಪಿಕ್ ಮಾಡಲಿ ಅಂತ. ಆ್ಯಂಡ್ ನಾನು ಆ್ಯಕ್ಚುಲಿ ಡಾರ್ಕರ್ ಕಲರಿಗೆ ಹೋಗೋಣ ಅಂತ ಒಂದ್ಸರಿ ತಲೆಗೆ ಬಂತು. ಯಾಕಂತಂದರೆ ಡಾರ್ಕರ್ ಕಲರ್ ಚೂಸ್ ಮಾಡಿದಾಗ ಲೈಕ್ ನಾವು ಬ್ರೈಟಾಗಿ ಕಾಣಿಸ್ತೀವಿ ಅಂತ. ಬಟ್ ನಂಗೆ ಮಮ್ಮಿ ಒಂದೇ ಒಂದು ಹೇಳಿರೋದು, ಬ್ಲ್ಯಾಕ್ ಕಲರ್ ಸ್ಯಾರಿ ಪಿಕ್ ಮಾಡಬೇಡ, ಬೇಡ ಅಂತ ಅಂದಿದ್ರು. ಸೊ ಅದಕ್ಕೆ ಬ್ಲ್ಯಾಕ್ ಕಲರ್ ಹುಡುಕ್ತಾ ಇಲ್ಲ, ಬಟ್ ಪಿಂಕ್ ರೆಡ್ ಆ ಥರದ್ದು ನೋಡಬೇಕು ಅಂತಿತ್ತು. ಬಟ್ ಆಲ್ರೆಡಿ ನಾನು ಒಂದ್ಸರಿ ಹಾಕ್ಕೊಂಡಿದ್ದೀನಿ, ನನ್ನ ಹತ್ರ ರೆಡ್ ಕಲರ್ ಸ್ಯಾರೀಸು ಇದೆ, ಬೇಡ ಅಂತ ಅಂದ್ಕೊಂಡು ಇವಾಗ ಲ್ಯಾವೆಂಡರ್ ಆ್ಯಕ್ಚುಲಿ ನಾನು ತುಂಬ ನಂಗೆ ಸಿಲ್ಕ್ ಸ್ಯಾರೀಸಲ್ಲೇ ಲ್ಯಾವೆಂಡರ್ ಕಲರ್ ಬೇಕಿತ್ತು, ಬಟ್ ಅದು ತೊಗೊಳಕ್ಕಾಗಿರಲಿಲ್ಲ. ಅದಕ್ಕೆ ಪ್ರಮೋದ್ ಅವ್ರು ಹೇಳಿದ್ರು ಲ್ಯಾವೆಂಡರ್ ಕಲರ್ಗೆ ಹೋಗು, ನಿಂಗೆ ಮತ್ತೆ ಆ ಕಲರ್ ಕೂಡ ಇಷ್ಟ ಅಲ್ಲ, ಸೊ ನಿಂಗೆ ಅದು ಚೆನ್ನಾಗೂ ಕಾಣಿಸುತ್ತೆ, ಕಾಂಪ್ಲಿಮೆಂಟ್ ಮಾಡುತ್ತೆ ನಿನ್ನ ಸ್ಕಿನ್ ಟೋನಿಗೆ, ಅದೇ ತಗೋ ಅಂತ ಹೇಳಿದ್ರು. ಸೊ ಇವಾಗ ಯಾವ್ದ್ಯಾವ್ದು ಲ್ಯಾವೆಂಡರ್ ಕಲರ್ ಇದೆ ನೋಡಿ, ಅದನ್ನೆಲ್ಲ ತೆಗೆದು ಹಾಕ್ಸ್ತಾ ಇದ್ದೀನಿ.
ಇದಲ್ಲ, ಸತಿ ಓಪನ್ ಮಾಡ್ಲಾ ನೋಡ್ತೀರಾ?
ಹಾ, ಅದು ಚೆನ್ನಾಗಿದೆ ಅನ್ಸ್ತಿದೆ ಆಕ್ಚುಲಿ.
ಇದು ಇದೆಂತ ಚೆನ್ನಾಗಿದೆ ಅಲ್ಲ ಇದು.
ಹಾ,
ಇದು ಚೆನ್ನಾಗಿದೆ. ಇದಕ್ಕೆ ನೀವು ಬ್ಲೌಸ್ ಕೂಡ ಬೇರೆ ಅಂದ್ರೆ ನೀವ್ ಹೇಳಿದ್ರಲ್ಲ ಆ ತರ ವರ್ಕ್ ಮಾಡ್ಬೋದು.
ಇದು ಒಳ್ಳೇದು.
ಕಲರ್ ಆಕ್ಚುಲಿ ಬ್ರೈಟ್ ಇದೆ.
ಬ್ಲೌಸು
ಈ ತರ ಸಿಂಪಲ್ ಬರುತ್ತೆ. ಹ್ಯಾಂಡಿಗೆ ಕೂಡ ನೀವು ವರ್ಕ್ ಮಾಡ್ಬೋದು ಬೇಕಿದ್ರೆ.
ವರ್ಕ್ ಮಾಡಿ.
ನೋಡೋಣ, ಇದೊಂದು ವೇರ್ ಮಾಡು.
ಇದು ವೇರ್ ಮಾಡ್ತೀರಾ? ಮೇಡಮ್, ಇದು ವೇರ್ ಮಾಡ್ತೀರಾ? ಸ್ವಲ್ಪ ಡಾರ್ಕ್ ಇದೆಯಲ್ಲ ಈ ಶೇಡ್.
ಅದು ಬೇಡ.
ಒಂದ್ ನಿಮಿಷ, ಬೇರೆ ಯಾವ್ದಾದ್ರು ಓಪನ್ ಮಾಡ್ಬೇಕಾ? ಇದು
ಇದ್ರಲ್ಲಿ ಕಲರ್ಸ್ ಇದೆಯಾ?
ಇದ್ರಲ್ಲಿ ಇನ್ನೊಂದು ಕ್ರೀಮ್ ಕಲರ್ ಏನೋ ಇದೆ, ಲೈಟ್, ಇಷ್ಟು ಡಾರ್ಕ್ ಬರೋದಿಲ್ಲ.
ಇದು ಒಳ್ಳೆದಿದೆ ಆಕ್ಚುಲಿ.
ಅಲ್ಲ,
ಇದು ಆಕ್ಚುಲಿ ಅದೇ ಡಿಸೈನ್ ನೀವು ತೋರಿಸಿದ್ದೆ, ಬಟ್ ಅಷ್ಟು ಬ್ಲೌಸ್ ವರ್ಕ್ ಬರೋದಿಲ್ಲ.
ವರ್ಕ್ ಬಂದಿಲ್ಲ.
ಇದ್ರಲ್ಲಿ ಬ್ಲೌಸ್
ಇದು ಆಕ್ಚುಲಿ ಬ್ಲೌಸ್ ಈಗ ಮೆಟೀರಿಯಲ್ ಆ ತರದ್ ಏನಾದ್ರು ಇದೆಯಾ ಈ ಕಲರ್?
ಮೆಟೀರಿಯಲ್ ಸಿಗುತ್ತೆ ನಿಮ್ಗೆ. ನೆಟ್ಟೆಡ್ ಆ ಥರದ್ದೆಲ್ಲ ಬೇಕಿದ್ರೆ, ಎಕ್ಸ್ಟ್ರಾ ಪೀಸ್ ಬೇಕಿದ್ರೆ ಸಿಗುತ್ತೆ ನಿಮಗೆ.
ಅದನ್ನ ಟ್ರೈ ಮಾಡಿ ನೋಡಿ.
ಕನ್ಫ್ಯೂಷನ್
ಇದ್ರಲ್ಲಿ ಬೇರೆ ನನ್ ಕಲರು ಬೇಕಿತ್ತು.
ಇದ್ರಲ್ಲಿ ಬೇರೆ ಕಲರ್ ತೋರಿಸ್ತದೆ. ನೀವು ಆಕ್ಚುಲಿ ಲ್ಯಾವೆಂಡರ್ ಕೇಳಿದ್ರಲ್ಲ,
ಲ್ಯಾವೆಂಡರ್ ಆಕ್ಚುಲಿ ಇಷ್ಟ ನನಗೆ.
ಇದೇ ಒಳ್ಳೆ ಕಾಣಿಸ್ತದೆ ಬೇಬಿ ಅಲ್ಲ?
ಹಾ, ನಂಗೂ ಹಂಗೆ ಅನ್ಸುತ್ತೆ.
ಹೌದು, ಇದು ಗ್ರ್ಯಾಂಡ್ ಕಾಣ್ತದೆ ಸ್ವಲ್ಪ ಅದಕ್ಕೆ.
ಸೊ ಇದೇ ಅದು ಅಡಿಗಡೆನು ಇದೆ ಸೇಮ್ ಹಾಕ್ಬೋದಲ್ಲ?
ಇದೇ ಕಲರ್, ಇದೇ ಕಲರ್ ಬರುತ್ತೆ.
ಹೌದಾ?
ಲ್ಯಾವೆಂಡರ್ ಸ್ಯಾರಿ ನಾನು ಏನು ಚೂಸ್ ಮಾಡಿದೆ ಅಲ್ಲ, ಸ್ವಲ್ಪ ಸ್ವಲ್ಪ ಚೇಂಜ್ ಇತ್ತು ಅಷ್ಟೇ. ಹಾಗಾಗಿ ನಾನು ಅಂದ್ಕೊಂಡೆ ಬೇರೆ ಕಲರಲ್ಲೂ ನೋಡೋಣ ಅಂತ ಲೈಟ್ ಕಲರೇ ನೋಡ್ತಾ ಇದ್ದೆ. ಈ ಕಲರು ಅಷ್ಟೇ ತುಂಬಾ ಚೆನ್ನಾಗಿದೆ, ಲೈಟಾಗಿ ಕ್ಲಾಸಿ ಆಗಿದೆ. ನಾನು ಮಿರರಲ್ಲಿ ಚೆಕ್ ಮಾಡಿದೆ ಅಲ್ಲ, ಅದ್ರಲ್ಲಿ ಇಷ್ಟು ಕಲರ್ ಇರೋದು ಇದ್ರಲ್ಲ.
ಸೇಮ್ ಇದು ಇದು ಒಟ್ಟು 4 ಕಲರ್ಸ್ ಇದೆ.
ಬೇರೆ ನೋಡೋಣ, ಬೇರೆ ಪ್ಯಾಟರ್ನ್ ಅಲ್ಲೇ ನೋಡೋಣ.
ಇದು ಬೇಡಲ್ಲ, ಇದು ಬೇಡಲ್ಲ, ಇದೊಂದು ಇಡ್ಬೇಕಲ್ಲ,
ಹಾ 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 ಹಾ, ಅದು ಇಡಿ ಬೇಬಿ. ಇದು ನೋಡು, ಇದು ಬೇಡ.
ಬೇಕಾ?
ಇದು ಬೇಡ ಬೇಬಿ. ಇದು ನೋಡು. ಇದು ಬೇಡ, ಇದು ಬೇಡ.
ಆಹಾ. ಇದು ಲೈಕ್.
ಒಳ್ಳೆ ಇಲ್ಲ.
ಇದು ಬೇಡಲ್ಲ,
ಇದ್ರ ಬ್ಲೌಸ್ ನೋಡೋಣ.
ಇದು ಬೇಡ.
ಸಿಂಪಲ್ಲೇ ಬಂತಲ್ಲ.
ಹಾ, ಸಿಂಪಲ್. ನಿಮ್ಗೆ ಸ್ಯಾರಿ ಗ್ರ್ಯಾಂಡ್ ಇದ್ರೆ ಬ್ಲೌಸ್ ಸ್ವಲ್ಪ ಸಿಂಪಲ್ ಅಲ್ಲ.
ಈ colour actually designs embroidery work ಎಲ್ಲ ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಬಟ್ ನನಗೆ ತುಂಬ ಅಂದರೆ ತುಂಬ ಸ್ಟೋನ್ ಅಂತ ಅನಿಸ್ತು. ಮತ್ತು ಸ್ಟೋನ್ ಬಂತು, ಥ್ರೆಡ್ ವರ್ಕ್ ಎಲ್ಲದೂ ಇದೆ ಅಲ್ಲ, ಹಾಗಾಗಿ ಇಷ್ಟೊಂದು ಗ್ರ್ಯಾಂಡ್ ಬೇಡ ನನಗೆ. ಆ್ಯಕ್ಚುಲಿ ಒಂದು ಸ್ವಲ್ಪ ಸಿಂಪಲ್ ಥರನೇ ಚೆನ್ನಾಗಿರೋ ಲುಕ್ ಬೇಕಿತ್ತು, ಹಾಗಾಗಿ ಇದು ಬೇಡ ಅಂತ ಅಂದ್ಕೊಂಡೆ. ಬಟ್ ಸಾರಿ ಕಲರ್ ನಂಗೆ ಇಷ್ಟ ಆಗಿದೆ ಆ್ಯಕ್ಚುಲಿ.
ಅದೇ ತೋರಿಸಿ, ಅದ್ರಲ್ಲೇ ಫೈನಲೈಸ್ ಮಾಡಿ.
ವೈಟ್
ವೈಟ್ ಬೇಡ,
ವೈಟ್ ಚೆನ್ನಾಗಿದೆ, ಇದೊಂದು ವೇರ್ ಮಾಡ್ತೀನಿ. ವೈಟ್ ಅಲ್ಲಿ ಬೇರೆ ಇದೆಯಾ?
ವೈಟ್ ಇಷ್ಟು
ವೈಟ್ ಎಂತ ಹಾಕೊಂತ ವೈಟ್
ವೈಟ್ಗಿಂತ ನಿಮ್ಗೆ ಆಕ್ಚುಲಿ ಲ್ಯಾವೆಂಡರ್ ಚೆನ್ನಾಗಿ ಕಾಣಿಸುತ್ತೆ. ವೈಟ್ ಅಷ್ಟು ಇದಾಗಲ್ಲ ನೈಟಿಗೆ ಅಷ್ಟು ಹೈಲೈಟ್
ಹಾ,
ಗ್ರ್ಯಾಂಡ್ ಕಾಣಿಸೋದಿಲ್ಲ ಅಲ್ಲ.
ಅಂದ್ರೆ ಓಕೆ, ಬಟ್ ಅಷ್ಟು ನಿಮ್ಗೆ ರಿಚ್ ಲುಕ್ ಬರಲ್ಲ.
ರಿಚ್ ಲುಕ್.
ಕಲರ್ ಆ ವರ್ಕಿಗೆ ಅಷ್ಟು ರಿಚ್ ಲುಕ್ ಬರಲ್ಲ.
ತುಂಬ ಸ್ಯಾರೀಸ್ ನೋಡಿದ್ವಿ ಆ್ಯಕ್ಚುಲಿ. ನಮಗೆ ಫಸ್ಟ್ ನಾವು ಏನೋ ಒಂದು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಲ್ಯಾವೆಂಡರಲ್ಲೇ ಒಂದು 2-3, ಅದರಲ್ಲೇ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡೋಣ ಅಂತ ಸಡನ್ನಾಗಿ ತಲೆಗೆ ಬಂತು. ಅದಾದಮೇಲೆ ಅನಿಸ್ತು ಯಾಕೆ ಸುಮ್ಮನೆ ನೋಡಿ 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 ಟೈಮ್ ವೇಸ್ಟ್ ಮಾಡೋದು, ಬೇಡ ಅದರಲ್ಲೇ ತೋರಿಸಿ ಅದನ್ನೇ ತೆಗೀರಿ ಅಂತ ಅಂದೆ. ಫೈನಲೈಸ್ ಮಾಡುವಲ್ಲ ಬೇಬಿ.
ಈಗ ನಂಗೆ ಕನ್ಫ್ಯೂಸ್ ಆಗ್ತಿದೆ ಯಾವ್ದು ಯಾವ್ದು. ಇದಲ್ಲ, ಇದನ್ಸುತ್ತೆ. ಫಸ್ಟ್ ವೇರ್ ಮಾಡಿದ್ ಯಾವ್ದು, ಎರಡನೇ ವೇರ್ ಮಾಡಿದ್ ಯಾವ್ದು, ಮೂರನೇ?
ಇದು ಫಸ್ಟ್ ವೇರ್ ಮಾಡಿದ್ದು ನಾನು.
ಹಾ,
ಫಸ್ಟ್ ಇದು, ಸೆಕೆಂಡ್ ಇದು,
ಇದಲ್ಲ, ಇದು ಬೇಡ ಅಲ್ಲ. ಸೆಕೆಂಡ್ ಇದ್ದಿದ್ದು ಒಳ್ಳೆ ಇದಿತ್ತಲ್ಲ,
ಸೆಕೆಂಡ್ ಇದ್ದದ್ದು ಇದು, ಅದಕ್ಕಿಂತ ಬೆಸ್ಟ್ ಅಂತ ಹೇಳಿದ್ ನೀವು ಇದು, ಮತ್ತೆ ಲಾಸ್ಟ್ ವೇರ್ ಮಾಡಿದ್ದು ಇದು.
ಹೌದಾ? ಲಾಸ್ಟ್ ವೇರ್ ಮಾಡಿದ್ ಬೇಡ. ನಿಂಗೇನ್ ಅನ್ಸುತ್ತೆ?
ಸೊ ಇದು
ಯಾವ್ದೆರಡು ಸೆಲೆಕ್ಟ್ ಮಾಡೋದೆರಡನ್ನು ಕೇಂಬ ಮನೆಗೆ ಫೋನ್ ಮಾಡಿ. ಇದನ್ನ ಒಂದ್ಸಲ ಟ್ರೈ ಮಾಡಿ.
ಇದಾ
ಹಾ, ಇದು ಒಳ್ಳೆ ಆಯ್ತು ಅಂತ ಹೇಳಿದ್ವಲ್ಲ, ಅದು ಎರಡನೇ ವೇರ್ ಮಾಡಿದ್, ಇದು ಸೂಪರ್ ಇದೆ ಅದಕ್ಕಿಂತ ಅಂತ ಹೇಳಿ.
ಇದು ಒಳ್ಳೇದೆ, ಕಲರ್ ಸೂಟ್ ಆಗುತ್ತೆ, ಬಟ್ ಹೈಲೈಟ್ ಆಗ್ತಿರೋದು ನಿಮ್ಗೆ ಇದು ಗ್ರ್ಯಾಂಡ್ ವರ್ಕ್.
ಹಾ,
ಬೇಕಿದ್ರೆ ಅದು ವಿಡಿಯೋದಲ್ಲಿ ನೋಡಿ ಜಸ್ಟ್.
ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ನಾವು ಡಿಸ್ಕಷನ್ ಮಾಡ್ತಾ ಇದ್ವಲ್ಲ, ನಿಮ್ಗೆ ಗೊತ್ತಾಯ್ತಾ ನಾನು ಯಾವ ಕಲರ್ ಸ್ಯಾರಿ ತೊಗೊಂಡೆ ಅಂತ, ಅಂದರೆ ಯಾವ ಸ್ಯಾರಿ ತೊಗೊಂಡೆ ಅಂತ. ಸೊ ಥರ್ಡ್ ಸ್ಯಾರಿ ತೊಗೊಂಡೆ. ಓಕೆ, ಈ ಸ್ಯಾರಿ ನಾನು ತೊಗೊಂಡಿರೋ ಅಂಥದ್ದು ಇದು ಚೆನ್ನಾಗಿ ಕಾಣಿಸ್ತಿತ್ತು. ನನ್ನ ಲಾಗ್ ನೋಡ್ತಾ ಇದ್ದಾರೆ ಫುಲ್ ಸೀರಿಯಸ್ ಆಗಿ. ಮಾಡ್ತಾ ಇರೋದು. ಸೊ ಹಳದಿಗೋಸ್ಕರ ಅವಳಿಗೆ ನಾನು ಯೆಲ್ಲೋ ಕಲರ್ ಮ್ಯಾಚ್ ಮಾಡಿ ಹಾಕೊಂಡ್ ಬಂದಿದ್ದೆ. ಇಷ್ಟೊಂದು ಸೀರಿಯಸ್ ಆಗಿ ನೋಡ್ತಿದ್ಯಾ ಬೇಬಿ ಲಾಗ್ನ? ಹೋಯ್.
ಇದು ಝೂಮ್ ಮಾಡದ್ದ ನೀನು?
ಹಾ ಹೌದು,
ಎಂದಕ್ಕೆ?
ನಾವು ರೀಲಿಗೆ ಆಕ್ಚುಲಿ ಮಾಡೇ ಇರಲಿಲ್ಲ. ರಿಸೆಪ್ಷನಿಗೆ ಆಯಿತು. ಅದಾದಮೇಲೆ ಹಳದಿಗೆ ಒಂದು ಡ್ರೆಸ್ ತೊಗೊಳ್ಳೋಣ ಅಂತ ಹೇಳಿ ಬಂದೆ. ಐಶು ಹಳದಿಗೆ ಆ್ಯಕ್ಚುಲಿ ಇವಾಗ ನಾವು ಶಾಪಿಂಗ್ ಮಾಡ್ತಿರೋ ಅಂಥದ್ದು. ನನಗೆ ತುಂಬಾ ತುಂಬ ಇಷ್ಟ ಆಲಿಯಾ ಕಟ್ ಡ್ರೆಸ್ ಆಯಿತಾ. ಈ ಆಲಿಯಾ ಕಟ್ ಡ್ರೆಸ್ಸಲ್ಲಿ ಹಳದಿ ನನಗೆ ಇಷ್ಟ ಆಯಿತು, ಚೆನ್ನಾಗಿ ಅನಿಸ್ತು. ಬಟ್ ಪ್ರಮೋದ್ ಅವ್ರಿಗೆ ಇಷ್ಟ ಆಗಿಲ್ಲ. ಅವ್ರು ಹೇಳ್ತಾ ಇದ್ರು ಬೇಡ, ಪ್ಯಾಂಟ್ ಎಲ್ಲ ಅಷ್ಟೊಂದು ಚೆನ್ನಾಗಿಲ್ಲ ಅಂತ.
ಬೇಡ ಯಾಕ
ಒಂಚೂರು ಡಾರ್ಕ್ ಬೇಕಿತ್ತು. ಹಾಂ,
ಎಲ್ಲೋ ಕಾಂಟ್ರಾಸ್ಟ್
ಫುಲ್ ಅರ್ಶಿನ ತೋರಿಸ್ತಾಳೆ, ಫುಲ್ ಅರ್ಶಿನ.
ಫುಲ್ ಅರ್ಶಿನ ಬೇಕಿತ್ತು.
ಇದು ಈ ಕಲರ್ ಇದ್ರೆ ಒಳ್ಳೆ ಫುಲ್.
ಒಂದ್ ನಿಮಿಷ ನಾನು ನೋಡ್ಕೊ. ಹಾ ಸರಿ,
ಅಂದ್ರೆ ಡಾರ್ಕರ್ ಎಲ್ಲೋನೇ ಇರಲಿ ಅಂತ.
ಡಾರ್ಕ್ ಎಲ್ಲೋನಾ?
ಹಾ ಹಾ
ಓಕೆ, ನೋಡ್ಕೊ ಬರ್ಲಾ?
ಹಾ,
ಯೆಲ್ಲೋ ಕಲರ್ ಇವಾಗ ಮಸ್ತ್ ಆಪ್ಷನ್ ಬಂದಿದೆ ನಮಗೆ. ಸೊ ಇದು ಒಳ್ಳೆ ಇದೆ ಅನಿಸ್ತಿದೆ ನೋಡಿ.
ಇದು ನಾನು ಇದಕ್ಕೆ ಹಾಕೊಂಡಿದ್ದೆ,
ಇದು ಚೆನ್ನಾಗಿಲ್ಲ, ಒಳ್ಳೆ ಇದೆಯಾ?
ನಾನು ಹಾಕೊಂಡಿದ್ದಲ್ಲ ಅದೇ ತರ ಇದೆ.
ಏನ್ ಹೆಂಗಿದೆ?
ನಾನು ಇದಕ್ಕೆ ಹಾಕೊಂಡಿದ್ದೆ ಗೊತ್ತಾ, ಚೈತ್ರ ಅದೇ ತರ ಇದೆ.
ಚೈತ್ರ ಅಂತಿದ್ದೆ,
ಹಾಕೋದು ಹಾಕು.
ನಿಂದ ಹಾಕೋಬೋದಲ್ಲ,
ನಂದು ಆಗ್ತದೆ ನಿಜ. ಅಷ್ಟು ಒಳ್ಳೆ ಅನ್ಸೋದಿಲ್ಲ.
ಬೇಡ ಅಲ್ಲ. ಇದೊಂದು ಹಾಕಿದ್ದೀನಿ, ಇದೊಂದು
ಓಕೆ,
ಇದು ಅಷ್ಟು ಇಷ್ಟ ಆಗಿಲ್ಲ, ಓಕೆ ಓಕೆ ಅಂತ ಅನಿಸ್ತು. ಮತ್ತು ನಂಗೆ ಈ ಥರ ಪ್ಯಾಟರ್ನಲ್ಲೂ ನನ್ನ ಹತ್ರ ಇದೆ, ಮತ್ತು ಅಲ್ಲಿ ವರ್ಕಿಂಗ್ ಎಲ್ಲ ಇದೆ ಅಲ್ಲ, ಆ ಥರದ್ರಲ್ಲೇ ನನ್ನ ಹತ್ರ ಇದೆ, ಹಾಗಾಗಿ ಬೇಡ ಅಂತ ಅಂದ್ಕೊಂಡೆ. ಬಟ್ ನನ್ನ ಹತ್ರ ಇರೋದು ಕಲರ್ ಬೇರೆ, ಆರೆಂಜ್ ಕಲರಲ್ಲಿತ್ತು. ಆ್ಯಂಡ್ ಈ ಡ್ರೆಸ್ ಚೆನ್ನಾಗಿ ಅನಿಸ್ತು, ಬಟ್ ಪ್ರಮೋದರಿಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ಹಾಕೊತೀನಲ್ಲ ಅದನ್ನು ತೊಗೊಂಡೆ. ಇದು ಹಳದಿಗೋಸ್ಕರ ತೊಗೊತಾ ಇರೋದು, ಈ ಥರ ಬಂದಿದೆ. Shopping ಆಯಿತು ಅಂತ ಅಂದ್ಕೊಂಡೆ. ಅದು ಆಗೋತ್ತಿಗೆ ಈ ಡ್ರೆಸ್ ನೋಡಿ ನಂಗೆ ಫುಲ್ ಇಷ್ಟ ಆಗಿಬಿಡ್ತು. ನಾನು ಹಿಂಗೆ ನೋಡ್ತಾ ಇದ್ದೆ, ನಾನು ನೋಡ್ತಾ ಇರೋದು ಇವರು ನೋಡಿದ್ರು. ಇವ್ರು ಹೇಳಿದ್ರು ನಿಂಗೆ ಲ್ಯಾವೆಂಡರ್ ಇಷ್ಟ ಅಲ್ಲ, ಅಷ್ಟು ತುಂಬ ಇಷ್ಟಪಟ್ಟು ನೋಡ್ತಿದ್ಯಾ, ಹಾಕಿ ನೋಡು, ಇಷ್ಟ ಆದರೆ ತಗೋ ಅಂತ ಹೇಳಿಬಿಟ್ರು. ಸೊ ಬಂಪರ್ ಆಫರ್ ಅಂತ ಹೇಳಿ ಇದನ್ನು ಟ್ರೈ ಮಾಡಿ ನೋಡಿದೆ. ತುಂಬಾ ತುಂಬಾ ಇಷ್ಟ ಆಯ್ತು ನನಗೆ. ಒಂದು ಫಸ್ಟ್ ನಂಗೆ ಇಷ್ಟ ಆಗಿರೋದು ಕಲರ್, ಇನ್ನೊಂದು ನಂಗೆ ಏನು ಅಂತಂದರೆ ಪ್ಯಾಟರ್ನ್ ಇಷ್ಟ ಆಯಿತು ಆ್ಯಕ್ಚುಲಿ. ಮೇಲ್ಗಡೆ ಆ್ಯಕ್ಚುಲಿ ನೀವು ನೋಡ್ಬೋದು ಫುಲ್ ವರ್ಕ್ ಇದೆ, ಕೆಳಗಡೆ ನೆರಿ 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 ಥರ ಮಾಡಿ ಸ್ಟಿಚ್ ಮಾಡಿದ್ದಾರೆ. ನಂಗೆ ಅದು ಸಿಕ್ಕಾಪಟ್ಟೆ ಚೆನ್ನಾಗಂತ ಅನಿಸ್ತು, ಹಾಗಾಗಿ ಇದನ್ನು ನಾನು ಪಿಕ್ ಮಾಡಿ. ಇದು ಯಾವುದು ಗೌನ್ ಥರನೇ ಅಲ್ಲ?
ಇದು ಫಂಕ್ಷನ್ ಎಲ್ಲ ಹಾಕೊಂಡು ಹೋಗ್ಬೋದು.
ಬೇರೆ ನೋಡೋಣ.
ನೀ ಮೊನ್ನೆ ಹಾಕೊಂಡಿದ್ದೆ.
ಕಲರ್ ಸೇಮ್. ಈ ಕಲರ್ ಬೇಡ, ಈ ಕಲರ್ ನನ್ನ ಹತ್ರ ಇದೆ ಆಕ್ಚುಲಿ.
ಒಂದು ಅಟ್ಯಾಚ್ ಶಾಲ್ ಇದೆ, ತಗೊಂಡ್ಬರ್ತೀನಿ.
ಹಾ,
ಏನೋ ಚೂಡಿದಾರ್ ತಗೊಂಡಾಗ ಒಳ್ಳೆ. ಇದು ನಿಂದ ನಾವು ಹೊರಗಡೆ ಬರ್ಪತ್ತಿಗೆ ಹಾಕಿ. ಇದೆಲ್ಲ ನೆಟ್ಟಿದ್ಯಾ?
ಇದ್ರಲ್ಲಿ ಕಲರ್ ಎಲ್ಲದರಲ್ಲಿ ಬರುತ್ತೆ.
ನೆಟ್ಟಿದೆ, ಎಲ್ಲದ್ರಲ್ಲೂ ನೆಟ್ಟಿದೆ, ಬಟ್ ತಕ್ಕೋಬೇಕು, ನಮ್ ಬೇಡ ಅಂತ ಅಂದ್ರೆ ತೆಗಿಬೇಕು.
ನೀವು ಬೇಡ ಅಂದ್ರೆ ತೆಗಿಬೋದು. ಇದರಲ್ಲಿ ಕಲರ್
ಇದಕ್ಕಿಂತ
ಇದೆ ಒಳ್ಳೇದು.
ವಿದೌಟ್ ನೆಟ್ಟೆಡ್ ಇಲ್ವಾ ಯಾವ್ದು?
ವಿದೌಟ್ ನೆಟ್ ಇದೆ. ಇದೊಂದು ನೋಡಿ, ಇದಕ್ಕೆ ನೆಟ್ ಇಲ್ಲ. ಶಾಲ್ ಅಟ್ಯಾಚ್ ಅಂತ ಹೇಳಿದೆ ಅಲ್ವಾ?
ಕಲರ್ ಇದು ಬೇಡ,
ಹಾ,
ಇದರಲ್ಲಿ ಕಲರ್ ಪರ್ಪಲ್ ಇದೆ.
ಇದು ಯಾವ್ದು
ಮೆಹಂದಿ
ಇದರಲ್ಲಿ ಕಲರ್ ಪರ್ಪಲ್, ಎರಡು ಕಲರ್.
ಪರ್ಪಲ್. ಈ ಕಲರ್ ಪ್ಯಾಟರ್ನ್ ಬೇಡ. ಈ ಮೆಟೀರಿಯಲ್ ಬೇರೆ ಟೈಪ್ ಇಲ್ಲ ಇಲ್ವಾ? ನಿಮಗೆ ಇಷ್ಟ ಆಗಿಲ್ಲ ಅಲ್ಲ? ಯಾಕೆ ಇಷ್ಟ ಆಗಿಲ್ಲ?
ಇಷ್ಟ ಆಯ್ತಿಲ್ಲ ಈ ತರದೊಂದು ನೆನಪಿತ್ತಾ? ಅದೇ ಇದು ಮುಹೂರ್ತಕ್ಕೆ ವೇತದ್ದು ಹಾಕಿದ್ದೆ.
ಸಿಮಿಲರ್ ಪ್ಯಾಟರ್ನ್ ಆ್ಯಕ್ಚುಲಿ ನನ್ನ ಹತ್ರ ಇದೆ. ನಾನು ಯಾವುದಕ್ಕೆ ಹಾಕಿದ್ದೆ ಅಂತಂದರೆ ನನ್ನ ಫಸ್ಟ್ ಕಸಿನ್ ಮುಹೂರ್ತ ಫಂಕ್ಷನ್ಗೆ ಗ್ರೀನ್ ಕಲರಲ್ಲಿ ಹಾಕಿದ್ದೆ ನೋಡಿ. ಒಂಥರ ಸಾರಿ ಟೈಪ್, ಅಂದರೆ ಗೌನ್ ಒಂಥರ ಮೇಲ್ಗಡೆ ಒಂದು ಸಾರಿ ಟೈಪ್ ನೆರಿಗೆ ಥರ ಹೋಗುತ್ತೆ ಅದು. ಸೊ ಆ ಪ್ಯಾಟರ್ನ್ ನನ್ನ ಹತ್ರ ಆಲ್ರೆಡಿ ಇತ್ತು, ಬಟ್ ಈ ಪಿಂಕ್ ನಾನು ಸೆಲೆಕ್ಟ್ ಮಾಡಿದೆ.
ಪಿಂಕ್ ಇದು.
ರಾಣಿ ಪಿಂಕ್.
ರಾಣಿ ಪಿಂಕ್
ಮತ್ತೆ ಇದು ಪರ್ಪಲ್
ಹೌದಾ?
ಮೂರು ಕಲರ್.
ಆಹಾ. ಇದು ಓಕೆ.
ನನಗೆ ಇವಾಗ ಟೂ ಕಲರ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇರೋದು, ಒಂದು ಲ್ಯಾವೆಂಡರ್, ಒಂದು ಇದು ಬೇಬಿ ಪಿಂಕ್. ತುಂಬಾ ತುಂಬಾ ಇಷ್ಟ ಆಗ್ತಾ ಇದೆ. ಯಾವ ಡ್ರೆಸ್ ಆ ಕಲರಲ್ಲಿ ಇರುತ್ತೆ ನಂಗೆ ಆಲ್ಮೋಸ್ಟ್ ಇಷ್ಟ ಆಗ್ತಿತ್ತು. ಸೊ ಇದು ಅಷ್ಟೇ ತುಂಬಾ ತುಂಬಾ ಇಷ್ಟ ಆಯಿತು. ಒಂದು ಸ್ವಲ್ಪ ಚೆಕ್ ಮಾಡ್ತಿದ್ದೆ ಏನಾದ್ರು ಹೊಟ್ಟೆ ಕಾಣಿಸ್ತಿದ್ಯಾ ಅಂತ, ಬಟ್ ಇಲ್ಲ, ಚೆನ್ನಾಗಿ ಕಾಣಿಸ್ತಿದೆ. ಸ್ಕೈ ಬ್ಲೂನು ನಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು, ಬಟ್ ಬೇಡ, because ನನಗೆ ಒಂದು ಫ್ಯೂ ಡ್ರೆಸ್ ಸೆಲೆಕ್ಟ್ ಮಾಡಬೇಕಾಗಿತ್ತು. ಸೊ ಅವಾಗ ಇದು ಲೀಸ್ಟ್ ಪ್ರಿಯಾರಿಟಿಯಲ್ಲಿತ್ತು, ಹಾಗಾಗಿ ಈ ಡ್ರೆಸ್ನ ನಾನು ಸೆಲೆಕ್ಟ್ ಮಾಡಿಲ್ಲ. ಬಟ್ ಹೇಗೆ ಕಾಣಿಸ್ತಿದೆ ಅಂತ ನೀವು ನೋಡ್ಬೋದು. ಇದ ತಕ್ಷಣ ಇಷ್ಟ ಆಗಿರೋ ಡ್ರೆಸ್ ಇದು ನಮ್ಮಿಬ್ಬರಿಗೂ, ಹಾಗಾಗಿ ಈ ಡ್ರೆಸ್ನ ನಾನು ಟ್ರೈ ಮಾಡಿದೆ. ಕಂಫರ್ಟೇಬಲ್ ಆಗಿತ್ತು, ಹಾಗಾಗಿ ಈ ಡ್ರೆಸ್ನ ನಾನು ಸೆಲೆಕ್ಟ್ ಮಾಡಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆಲ್ರೆಡಿ ನಾನು ವೇರ್ ಮಾಡಿದ್ದೀನಿ. ಎಲ್ಲಿ ಯಾವಾಗ ಯಾವ ಫಂಕ್ಷನ್ಗೆ ವೇರ್ ಮಾಡಿದ್ದೀನಿ ಅಂತ ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಆಲಿಯಾ ಕಟ್. ಸೊ ಇದರಲ್ಲೂ ಆ್ಯಕ್ಚುಲಿ ಒಂದು ಸೆಲೆಕ್ಟ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ, ಯಾವುದು ಅಂತ ಡಿಸೈಡ್ ಮಾಡಬೇಕು ಅವೆರಡರಲ್ಲಿ. ಆ್ಯಂಡ್ ಈ ಡ್ರೆಸ್ ನಂಗೆ ಇಷ್ಟ ಆಯಿತು. ನನಗೆ ವೇಲ್ ತುಂಬಾ ಇಷ್ಟ ಆಯಿತು. ವೇಲ್ ಇಷ್ಟಪಟ್ಟು ತೊಗೊಂಡಿರೋ ಅಂಥ ಡ್ರೆಸ್ ಇದು. ಆ್ಯಂಡ್ ಆಲಿಯಾ ಕಟ್ಟಲ್ಲಿ ನನಗೆ ಈ ಡ್ರೆಸ್ ಇಷ್ಟ ಆಯಿತು. ನಾನು ಫಸ್ಟ್ ಒಂದು ಹಾಕಿದ್ದೆ ನೋಡಿ, ಅದಕ್ಕಿಂತ ಇದು ಇಷ್ಟ ಆಯಿತು. ಸೊ ಪ್ರಮತ್ ಅವ್ರಿಗೆ ಕೇಳಬೇಕು ಅಂತ ಅಂದ್ಕೊಂಡೆ. ಭರ್ಜರಿಯಾಗಿ ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಮತ್ತು ನಮ್ಮಿಬ್ಬರಿಗೂ ಹೊಸು ಕೂಡ ಆಗ್ತಿತ್ತು, ಹಾಗಾಗಿ ಬೇಗ ಶಾಪಿಂಗ್ನ ಇವಾಗ ಎಂಡ್ ಮಾಡಿದ್ವಿ. ಎಲ್ಲಿ ಶಾಪಿಂಗ್ ಮಾಡಿರೋದು ಅಂತ ಅಂದರೆ ಜಯಲಕ್ಷ್ಮಿ ಸಿಲ್ಕ್ ಉಡುಪಿಯಲ್ಲಿದೆ ಅಲ್ಲ, ಇವಾಗ ಹೊಸದಾಗಿ ದೊಡ್ಡದಾಗಿ ಓಪನ್ ಆಗಿದೆ. ಸೊ ತುಂಬ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಇದೆ, ಹಾಗೂ ಆಫರ್ಸ್ ಎಲ್ಲ ಇದೆ. ಸೊ ನೀವು ಅಲ್ಲಿ ಚೆಕ್ ಮಾಡ್ಬೋದು. ನಾನು ಅಲ್ಲೇ ಶಾಪಿಂಗಿಗೆ ಹೋಗಿರೋವಂಥದ್ದು. ಸ್ಯಾರಿ ಶಾಪಿಂಗ್ ಆದ್ರ ಮೇಲೆ ನಾನು ಗೌನ್ ಮತ್ತು ಕುರ್ತೀಸ್ ಎಲ್ಲ ತೊಗೋಬೇಕು ಅಂತ ನಾನು ಮತ್ತು ಪ್ರಮೋದ್ ಅವ್ರ ಮೇಲೆ ಹೋಗ್ತಾ ಇದ್ವಿ. ಆವಾಗ ಒಬ್ಬರು ಬಂದುಬಿಟ್ಟು ಮಾತಾಡ್ಸಿದ್ರು. ನಾನು ಯಾರಪ್ಪ ಇವರು, ನನ್ನ ರಿಲೇಷನ್ನ ಏನು ಅಂತ, ಯಾರು ಅಂತ ನೆನ್ಪು ಮಾಡ್ಕೊತಾ ಇದ್ದೆ. ಅವ್ರು ಆವಾಗ ಹೇಳಿದ್ರು ಸಬ್ಸ್ಕ್ರೈಬರ್ ಅಂತ. ನನಗೆ ಎಷ್ಟು ಖುಷಿ ಆಯಿತು ಅಂತ ಅಂದರೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಯಿತು. ಅದಾದಮೇಲೆ ಅವ್ರ ಪಪ್ಪನೂ ಅಷ್ಟೇ ಬಂದು ಮಾತಾಡ್ಸಿದ್ರು, ನಿಮ್ಮ ವ್ಲಾಗ್ ಎಲ್ಲ ನೋಡ್ತಾಳೆ ಇವಳು ಅಂತೆಲ್ಲ ಹೇಳಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. Thank you so much ಬಂದು ಮಾತಾಡ್ಸಿದ್ದಕ್ಕೆ. ನಮ್ಮಿಬ್ಬರಿಗೂ ಖುಷಿ ಆಯಿತು. ನನ್ನ ಹಸ್ಬೆಂಡು ಹೇಳ್ತಾ ಇದ್ರು, ಈ ಥರ ಬಂದು ಯಾರು ಮಾತಾಡ್ಸಿದಾಗ ತುಂಬ ಖುಷಿ ಆಗುತ್ತೆ ಅಂತ. ಸೊ ತುಂಬಾ ಖುಷಿ ಆಯಿತು. ತುಂಬಾ ಹಸಿವು ಆಗ್ತಿತ್ತು. ಊಟಕ್ಕೆ ಎಲ್ಲಿ ಹೋಗೋಣ ಅಂತ ಅಂದಾಗ ಈ ಫ್ಯಾಕ್ಟ್ರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮದುವೆಗಿಂತ ಮುಂಚೆ ಆ್ಯಕ್ಚುಲಿ ನಾನು ಮತ್ತು ಪ್ರಮೋದ್ ಅವರು ಇಲ್ಲೇ ಮೀಟ್ ಆಗ್ತಿದ್ದಿದ್ದು, ಪ್ರತಿ ವೀಕೆಂಡ್ ಬರ್ತಾ ಇದ್ವಿ. ಸೊ ತುಂಬಾ ತುಂಬಾ ಖುಷಿ ಆಯಿತು ಈ ಪ್ಲೇಸಿಗೆ ಬಂದು. ಆ್ಯಂಡ್ ನನ್ನ ಫೇವ್ರೆಟ್ ಇಲ್ಲಿ ಪಾಸ್ತಾ. ಸೊ ಪಾಸ್ತಾನೇ ಆರ್ಡ್ರ್ ಮಾಡಿದ್ವಿ.
ಕೊಡ.
Sweet and salt. ಮತ್ತೆಂತ?
Cheese cake.
ಇದು ಇದೇ ಹೇಳುದಾ?
ಹಾ,
One cheese cake with gulab jamun, gulab jamun cheese. Okay sir, ಆಯ್ತಾ? गुलाब जामुन अलग रहता है उसके अंदर। ठीक है, कर दो, बाद में करो।
ಬಾದ್ ಮೇ. ಇವರಿಗೆ ಟೇಸ್ಟ್ ಮುಂಚಿನ ತರ ಇಲ್ಲ ಅಂತೆ. ಚೇಂಜಸ್ ಇದೆಯಾ?
ನೋಡು, ಟೇಸ್ಟ್ ಮಾಡಿ ನೋಡ. ಹತ್ತಿನ ಕಣ್ಣು ಅಂತ ಟೇಸ್ಟ್ ಇದೆಯಾ? ನಿಂಗೆ ಇಷ್ಟ ಆಯ್ತು,
ನಂಗೆ ಇಷ್ಟ ಆಯ್ತು.
ಹಂಗಾರ ಆಯ್ತು.
Lime soda.
ಇವರಿಗೆ ಪಾಸ್ತಾ ಅಷ್ಟೊಂದು ಇಷ್ಟ ಆಗಲ್ಲ. ಮತ್ತು ಅವ್ರು ಟೇಸ್ಟ್ ಮಾಡಿದಾಗಲೂ ಅವ್ರಿಗೇನೋ ಒಂಥರ ಡಿಫ್ರೆಂಟ್ ಅಂತ ಅನಿಸ್ತಿತ್ತಂತೆ. ಮತ್ತು ನನ್ನ ಹತ್ರ ಟೇಸ್ಟ್ ಮಾಡೋಕ್ಕೆ ಹೇಳಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಂಗೆ ಇಷ್ಟ ಆಗುತ್ತೆ ಆ್ಯಕ್ಚುಲಿ ಪಾಸ್ತಾ. ತುಂಬ ಕೆಟ್ಟದಾಗಿದ್ರೆ ಮಾತ್ರ ಇಷ್ಟ ಆಗಲ್ಲ, ಇಲ್ಲಾಂದ್ರೆ ನಾರ್ಮಲ್ ಆಗಿದ್ರು ನನಗೆ ತುಂಬಾ ಇಷ್ಟ ಆಗುತ್ತೆ.
ಸೊ ಇದು ಆಲೂ ಸ್ಮ್ಯಾಶ್ ಚಿಕನ್ ಅಂಡ್ ಇದೊಂಥರ ಸಾಸ್ ತರ ಸಖತ್ತಾಗಿದೆ. ಇವ್ರು ನೋಡಿ ಎಷ್ಟು ಸ್ಟೈಲ್ ಆಗಿ ತಿಂತಾರೆ ಅಂತ.
ಎಂತ ಸಕ್ಕತ್ತಪ್ಪ,
ಏನು
ಎಂತ ಸಕ್ಕತ್.
ನಂಗಿಷ್ಟ, ನಿಮ್ಗಿಷ್ಟ ಇಲ್ವಾ?
ಎಂಥ ಸಖತ್ ಅಂತ ಹೇಳಿ ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ ಆಲ್ಮೋಸ್ಟ್ ಖಾಲಿನೇ ಮಾಡಿಬಿಟ್ರು. ಸೊ ಇದು ಗ್ರಿಲ್ ಚಿಕನ್ ಅಂತ, ಒಳ್ಳೆ ಸ್ಮ್ಯಾಶ್ ಪೊಟೆಟೊ ಮತ್ತು ಚಿಕನ್ ಜೊತೆ ಕೊಡ್ತಾರೆ, ಒಳ್ಳೆ ಇರುತ್ತೆ.
ಸೀದಾ ತಿಂದ.
ನಂಗೆ ಹೊಟ್ಟೆ ಫುಲ್ ಆಯ್ತು, ಮನೆ ಹೋಗುವ.
ನಾನು ಏನು ತಿನ್ಲೇ ಇಲ್ಲ.
ಯಾಕೆ ತಿಂದಿಲ್ಲ? ಇಲ್ಲೇ ತಿನ್ಬೇಕಿತ್ತು, ಇಲ್ಲೇ ತಿನ್ಬೇಕಿತ್ತು.
ಹ, ಇಲ್ಲ ಅಂತ ಲೈಕ್ ಇಲ್ಲ ನಾನು.
ಸೊ ನನ್ಗಿಲ್ಲಿ ಇಷ್ಟ ಆಗತ್ತೆ ಅಂತ ಕರ್ಕೊಂಡ್ ಬಂದಿರೋದು. ಸೊ ಇವರಿಗೆ ಇಲ್ಲಿ ಓಕೆ ಓಕೆ, ಅಷ್ಟೇನ್ ಇಷ್ಟ ಆಗಲ್ಲ. ಚೀಸ್ ಕೇಕ್ ತರಾನೇ ಇಲ್ಲ ಬಿಡಿ, ಒಳ್ಳೆ
ಹೆಂಗಿದೆ?
ಚೀಸ್ ಕೇಕ್ ಫೀಲ್ ಕೊಡ್ತಾ ಇಲ್ಲ.
ಚೀಸ್ ಕೇಕ್ ಇಷ್ಟ ಆಗತ್ತಾಯ್ತಾ, ಬಟ್ ನಾನು ಇಲ್ಲಿ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಇವತ್ತೇನೋ ಮನ್ಸು ಮಾಡಿ ಟ್ರೈ ಮಾಡೋಣ ಅಂದ್ಕೊಂಡೆ. ಅಪ್ಪ ಎಷ್ಟು ಕೆಟ್ಟದಾಗಿತ್ತು ಅಂತ ಅಂದರೆ ಚೀಸ್ ಕೇಕ್ ಮೇಲೆ ಜಿಗುಪ್ಸೆ ಬರಬೇಕು ಆ ಥರ ಇತ್ತು. ಹೋಪ್ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಹತ್ರ ನನ್ನ ವ್ಲಾಗ್ ನೋಡೋಕ್ಕೆ ಹೇಳಿ. Thank you so much for watching.